ಅಮ್ಮ ಬಾಮ್ಮ, ಎಷ್ಟು ಉದ್ದ ಅದಾವ ಅನ್ಪೆ ನಿನ್ ಕೂದ್ಲ? ಹಾ ಬೇಮ್ಮ, ನಮ್ಮ ನೋಡಿ ಇಷ್ಟಿಷ್ಟ ಅದಾವು. ಏನ್ ಬೇ ನಿನ್ ಕೂದ್ಲು ಸೀಕ್ರೆಟ್ ಏನ್ ಹೇಳ? ಇದ್ದಾಗ ಏನ್ ಹಚ್ಕೊಂಡ್ ತಕೊಂತಿದ್ರಿ?
ಸಣ್ಣರಿದ್ದಾಗ ಸವಳು ಅಂತ ಬರ್ತಿತ್ತು ಮಣ್ಣು.
ಏನು?
ಸವಳಿಂದು ಮಣ್ಣು.
ಹಾ.
ಅದೆಲ್ಲ ಮಾರಕ್ ಬರ್ತಿದ್ರು.
ಹಾ.
ಮಣ್ಣಿನ್ಯಾಗ ಹಣ್ಣು, ಅದು ಮಣ್ಣು ಬಳ್ಕೊಂಬಂದು ಮಾರಾರ.
ಹಾ.
ಸವಳು ಅಂತೇಳಿ.
ಹಾ.
ಅದು ಎಲ್ಲಾ ಮಕ್ಕಳಿಗೆ ಅದನ್ನ ಹಚ್ಚಿ ಹರಿತಿದ್ರು ಅವಾಗ. ಶಾಂಪು ಗೊತ್ತಿಲ್ಲ, ಸೋಡಾ ಪುಡಿ ಗೊತ್ತಿಲ್ಲ, ಸರ್ಕಾರ ಪುಡಿ ಗೊತ್ತಿದ್ದಿಲ್ಲ ಅವಾಗ.
ಹಾ, ಕೊಬ್ಬರಿ ಎಣ್ಣಿ.
ಕೊಬ್ಬರಿ ಎಣ್ಣೆ ಸೀಳಿ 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 ಹಚ್ತಾರ ಎರಿಬೇಕಾದ್ರ.
ಹಾ.
ತಲೆ ತುಂಬ ಹಚ್ಚಿ ಆಮೇಲೆ ಸವಳು ಹಾಕಿ ತೊಳೆಯಾರ.
ಹಾ, ಇವಾಗ್ಲೂ ಅವ್ರ ಕೂದ್ಲು ಹೆಂಗ್ ಮೇಂಟೈನ್ ಮಾಡ್ಯಾರ ಅವರು. ಅವಾಗಿನ ಕಾಲಕ್ಕ ಸೌಳಂತೆ, ಆ ತರ ಸೌಳ್ ತಗೊಂಡ್ ಬಂದು ಹಚ್ಚಿ ಇಷ್ಟು ಮೇಂಟೈನ್ ಮಾಡ್ಯಾರ ನೋಡ್ರಿ. ಈ ತರ ಈ ತರ ಅವ್ರ ಹಿಂದೆ ತುರ್ಬ ಕಟ್ಕೊಂತಾರ. Thank you.